ಬಂದಿದೆ. ಬಂದ ತಕ್ಷಣವೇ ನಮ್ಮ ತಂಗಿಯವರು ಹೋದ ಸರಿ ಚುನಾವಣೆಯಲ್ಲಿ ಏನು ನಿಂತಿದ್ರು ಅವರ ಅನ್ನ ನಿಲ್ಲಿಸಿ ಕಾಂಗ್ರೆಸ್ ಪಕ್ಷ ಡಮ್ಮಿಯಾಗಿ ನಿಲ್ಲಿಸ್ಕೊಂಡಿರ್ತಕ್ಕಂಥ ಕ್ಯಾಂಡಿಡೇಟ್ ಮತ್ತು ಇವ್ರನ್ನ ರನ್ನಿಂಗ್ ಕ್ಯಾಂಡಿಡೇಟ್ ಅಂತ ಹೇಳಿ ಕೊಟ್ಬಿಟ್ಟು ರಾಜ್ಕುಮಾರ್ ಸೊಸೆ, ಬಂಗಾರಪ್ಪನವ್ರ ಮಗಳು ಅಂತ ಹೇಳಿ ಕಾಂಗ್ರೆಸ್ ಪಕ್ಷ ಮತ್ತು JDS ಪಕ್ಷ ತನ್ನ ಆಳವನ್ನು ನೋಡ್ಕೊಳ್ತಕ್ಕಂಥ ಪ್ರಯತ್ನ ಮಾಡಿತ್ತು. ಮತ್ತು ಎತ್ತರದ ಮತದಿಂದ 3.75 ಲಕ್ಷದಲ್ಲಿ ಯಡಿಯೂರಪ್ಪನವ್ರನ್ನ ಗೆಲ್ಲಿಸ್ತಕ್ಕಂಥ ಕೆಲಸವನ್ನು ಕ್ಷೇತ್ರ ಮಾಡಿತ್ತು. ಅವರು ಮತ್ತೆ 5 ವರ್ಷಗಳ ಕಾಲ ಎಲ್ಲೂ ಕೂಡ ಅಡ್ರೆಸ್ ಇಲ್ಲದೆ ನಿನ್ನೆ ಮೊನ್ನೆ ಬಂದುಬಿಟ್ಟು ನಮ್ಮ ಬಾವರು ಶಿವರಾಜ್ ಕುಮಾರ್ ಅವರು ಪಿಕ್ಚರ್ ರಿಲೀಸ್ ಇದೆ, ಕವಚ ಪಿಕ್ಚರ್ ರಿಲೀಸ್ ಇದೆ ಅಂತೇಳಿ ರಾಜಕಾರಣದ ಕವಚವನ್ನು ಒಳಗಡೆ ಇಟ್ಕೊಂಡು ಈ ಚಿತ್ರರಂಗದ ಕವಚವನ್ನು ಮೇಲೆ ಇಟ್ಕೊಂಡು ಮಾಡ್ಕೊಂಡಿರ್ತಕ್ಕಂಥ ಒಂದು ಒಳ ಒಪ್ಪಂದಗಳು. ನಾಳೆ ದಿನ ಬರ್ತಾರೆ, ಇಲ್ಲೂ ಕೂಡ ಬೈಂದೂರಲ್ಲಿ ಒಂದು ಪಿಕ್ಚರ್ ರಿಲೀಸ್ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ನಿನ್ನೆ ಭದ್ರಾವತಿಯಲ್ಲಿ ಬಂದ್ಬಿಟ್ಟು ಅಲ್ಲಿ ಅವರು ಕ್ಯಾನ್ವಾಸ್ ಮಾಡ್ತಾ ಇದ್ದಾರೆ, ಇವರು ಒಳಗಡೆ ಕುತ್ಕೊಂಡ್ಬಿಟ್ಟು ರೂಮಲ್ಲಿ ಇರ್ತಾರೆ, ಅಲ್ಲಿ ಹೋಗ್ಬಿಟ್ಟು ಚಿತ್ರರಂಗದಲ್ಲಿ ನಾನು ಕವಚ ಪಿಕ್ಚರ್ ರಿಲೀಸಿಗೆ ಬಂದಿದ್ದೀನಿ ಅಂತ ಹೇಳ್ತಾರೆ. ದೊಳೆ ಹಾಗೆ ಮಾಡಬೇಕು ಅನ್ನೋದಾದ್ರೆ ಕವಚ ಪಿಕ್ಚರ್ ಮಂಡ್ಯದಲ್ಲಿ ರಿಲೀಸ್ ಆಗಿದೆ, ಮಂಡ್ಯಕ್ಕೆ ಹೋಗ್ಬಿಟ್ಟು ಕವಚ ಮಾಡಲಿ, ಬೆಂಗಳೂರಿನಲ್ಲಿ ಕವಚ ಮಾಡಲಿ, ಅಥವಾ ಹುಬ್ಳಿ ಧಾರವಾಡದಲ್ಲಿ ಕವಚ ಮಾಡಲಿ. ಕವಚ ಮಾಡಬೇಕು ಅನ್ನೋದಾದರೆ, ಪ್ರಚಾರ ಮಾಡಬೇಕು ಅಂದರೆ, ನೀವು ಪ್ರಮೋಟ್ ಮಾಡಬೇಕು ಅನ್ನೋದಾದರೆ ಶಿವಮೊಗ್ಗ ಒಂದೇ ನಿಮಗೆ ಯಾಕೆ ಸಿಗುತ್ತೆ? ಯಾಕಂದರೆ ಈ ಥರದ ರಾಜಕಾರಣಕ್ಕೆ ಮಾಡೋದು ಬೇಡ. ಯಾಕಂದರೆ ದೇನು ಅವ್ರಿಗೆಲ್ಲರೂ ಕೂಡ ರಾಜ್ಕುಮಾರ್ ಅವರ ಫ್ಯಾಮಿಲಿಯವರು ಒಂದು ಹೋದ ಸರಿ ಇವ್ರು ಮಾಡಿರ್ತಕ್ಕಂಥ ತಪ್ಪಿಗೆ ಮೊನ್ನೆ ಕಡೆನೇ ನಮ್ಮ ಬಾವ ಶಿವರಾಜ್ ಕುಮಾರ್ ಅವರು ಹೇಳಿದ್ರು, ರಾಜಕೀಯಕ್ಕೂ ನನಗೂ ಸಂಬಂಧ ಇಲ್ಲ ಅಂತ ಹೇಳಿ ವೆರಿ ಪಬ್ಲಿಕ್ ಸ್ಟೇಟ್ಮೆಂಟ್ ಕೊಡ್ತಾ ಬಂದರು. ಮತ್ತು ಯಾರೂ ಯಾರನ್ನ ಬೈಬಾರ್ದು, ಯಾರೂ ಇದನ್ನ ಮಾಡಬಾರ್ದು ಅಂತ ಹೇಳ್ತಾ ಮಾತನಾಡ್ತಾ ಬಂದರು. ಅಂತಿಮವಾಗಿ ಈ ಮಾತುಗಳನ್ನ ಕುಮಾರಸ್ವಾಮಿ ಅವ್ರಿಗೆ ಹೋಗಿ ಹೇಳಿ ಬಂದರೆ ಒಳ್ಳೇದು. ಯಾಕಂದರೆ ಅವ್ರು ಬೈತಾ ಇರೋದು ದರ್ಶನಿಗೆ ಮತ್ತು ಅಲ್ಲಿ ಯಶಿಗೆ. ಹಾಗಾಗಿ ಶಿವರಾಜ್ ಕುಮಾರ್ ಅವರು ಹೋಗಿ ಹೇಳಬೇಕಾಗಿರ್ತಕ್ಕಂಥದ್ದು ಅವರ ಪಕ್ಷದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಕುಮಾರಸ್ವಾಮಿ ಅವರಿಗೆ ಮತ್ತು ಅವರ ಪಕ್ಷದ ನಾಯಕರಾಗಿರ್ತಕ್ಕಂಥ ದೇವೇಗೌಡರಿಗೆ, ಅವ್ರ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥ ನಿಖಿಲು ಮತ್ತು ಇವರಿಗೆ ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ಈ ಭಾಗಕ್ಕೆ ನಾನು ತಮ್ಮ ಮುಖೇನ ನಾನು ವಿನಂತಿ ಮಾಡ್ಕೊಳೋದು ಬಂದಿದೆ. ಬಂದ ತಕ್ಷಣವೇ ನಮ್ಮ ತಂಗಿಯವರು ಹೋದ ಸರಿ ಚುನಾವಣೆಯಲ್ಲಿ ಏನು ನಿಂತಿದ್ರು ಅವರ ಅನ್ನ ನಿಲ್ಲಿಸಿ ಕಾಂಗ್ರೆಸ್ ಪಕ್ಷ ಡಮ್ಮಿಯಾಗಿ ನಿಲ್ಲಿಸ್ಕೊಂಡಿರ್ತಕ್ಕಂಥ ಕ್ಯಾಂಡಿಡೇಟ್ ಮತ್ತು ಇವ್ರನ್ನ ರನ್ನಿಂಗ್ ಕ್ಯಾಂಡಿಡೇಟ್ ಅಂತ ಹೇಳಿ ಕೊಟ್ಬಿಟ್ಟು ರಾಜ್ಕುಮಾರ್ ಸೊಸೆ, ಬಂಗಾರಪ್ಪನವ್ರ ಮಗಳು ಅಂತ ಹೇಳಿ ಕಾಂಗ್ರೆಸ್ ಪಕ್ಷ ಮತ್ತು JDS ಪಕ್ಷ ತನ್ನ ಆಳವನ್ನು ನೋಡ್ಕೊಳ್ತಕ್ಕಂಥ ಪ್ರಯತ್ನ ಮಾಡಿತ್ತು. ಮತ್ತು ಎತ್ತರದ ಮತದಿಂದ 3.75 ಲಕ್ಷದಲ್ಲಿ ಯಡಿಯೂರಪ್ಪನವ್ರನ್ನ ಗೆಲ್ಲಿಸ್ತಕ್ಕಂಥ ಕೆಲಸವನ್ನು ಕ್ಷೇತ್ರ ಮಾಡಿತ್ತು. ಅವರು ಮತ್ತೆ 5 ವರ್ಷಗಳ ಕಾಲ ಎಲ್ಲೂ ಕೂಡ ಅಡ್ರೆಸ್ ಇಲ್ಲದೆ ನಿನ್ನೆ ಮೊನ್ನೆ ಬಂದುಬಿಟ್ಟು ನಮ್ಮ ಬಾವರು ಶಿವರಾಜ್ ಕುಮಾರ್ ಅವರು ಪಿಕ್ಚರ್ ರಿಲೀಸ್ ಇದೆ, ಕವಚ ಪಿಕ್ಚರ್ ರಿಲೀಸ್ ಇದೆ ಅಂತೇಳಿ ರಾಜಕಾರಣದ ಕವಚವನ್ನು ಒಳಗಡೆ ಇಟ್ಕೊಂಡು, ಈ ಚಿತ್ರರಂಗದ ಕವಚವನ್ನು ಮೇಲೆ ಇಟ್ಕೊಂಡು ಮಾಡ್ಕೊಂಡಿರ್ತಕ್ಕಂಥ ಒಂದು ಒಳ ಒಪ್ಪಂದಗಳು. ನಾಳೆ ದಿನ ಬರ್ತಾರೆ, ಇಲ್ಲೂ ಕೂಡ ಬೈಂದೂರಲ್ಲಿ ಒಂದು ಪಿಕ್ಚರ್ ರಿಲೀಸ್ ಇದೆ ಅಂತ ಹೇಳಿ ಇಲ್ಲಿ ಬಂದ್ಬಿಟ್ಟು ನಿನ್ನೆ ಭದ್ರಾವತಿಯಲ್ಲಿ ಬಂದ್ಬಿಟ್ಟು ಅಲ್ಲಿ ಅವರು ಕ್ಯಾನ್ವಾಸ್ ಮಾಡ್ತಾ ಇದ್ದಾರೆ, ಇವರು ಒಳಗಡೆ ಕುತ್ಕೊಂಡ್ಬಿಟ್ಟು ರೂಮಲ್ಲಿ ಇರ್ತಾರೆ, ಅಲ್ಲಿ ಹೋಗ್ಬಿಟ್ಟು ಚಿತ್ರರಂಗದಲ್ಲಿ ನಾನು ಕವಚ ಪಿಕ್ಚರ್ ರಿಲೀಸಿಗೆ ಬಂದಿದ್ದೀನಿ ಅಂತ ಹೇಳ್ತಾರೆ. ದೊಳೆ ಹಾಗೆ ಮಾಡಬೇಕು ಅನ್ನೋದಾದ್ರೆ ಕವಚ ಪಿಕ್ಚರ್ ಮಂಡ್ಯದಲ್ಲಿ ರಿಲೀಸ್ ಆಗಿದೆ, ಮಂಡ್ಯಕ್ಕೆ ಹೋಗ್ಬಿಟ್ಟು ಕವಚ ಮಾಡಲಿ, ಬೆಂಗಳೂರಿನಲ್ಲಿ ಕವಚ ಮಾಡಲಿ, ಅಥವಾ ಹುಬ್ಳಿ ಧಾರವಾಡದಲ್ಲಿ ಕವಚ ಮಾಡಲಿ. ಕವಚ ಮಾಡಬೇಕು ಅನ್ನೋದಾದರೆ, ಪ್ರಚಾರ ಮಾಡಬೇಕು ಅಂದರೆ, ನೀವು ಪ್ರಮೋಟ್ ಮಾಡಬೇಕು ಅನ್ನೋದಾದರೆ ಶಿವಮೊಗ್ಗ ಒಂದೇ ನಿಮಗೆ ಯಾಕೆ ಸಿಗುತ್ತೆ? ಯಾಕಂದರೆ ಈ ಥರದ ರಾಜಕಾರಣಕ್ಕೆ ಮಾಡೋದು ಬೇಡ. ಯಾಕಂದರೆ ದೇನು ಅವ್ರಿಗೆಲ್ಲರಿಗೂ ಕೂಡ ರಾಜ್ಕುಮಾರ್ ಅವರ ಫ್ಯಾಮಿಲಿಯವರು ಒಂದು ಹೋದ ಸರಿ ಇವ್ರು ಮಾಡಿರ್ತಕ್ಕಂಥ ತಪ್ಪಿಗೆ ಮೊನ್ನೆ ಕಡೆನೇ ನಮ್ಮ ಬಾವ ಶಿವರಾಜ್ ಕುಮಾರ್ ಅವರು ಹೇಳಿದ್ರು, ರಾಜಕೀಯಕ್ಕೂ ನನಗೂ ಸಂಬಂಧ ಇಲ್ಲ ಅಂತ ಹೇಳಿ ವೆರಿ ಪಬ್ಲಿಕ್ ಸ್ಟೇಟ್ಮೆಂಟ್ ಕೊಡ್ತಾ ಬಂದರು. ಮತ್ತು ಯಾರೂ ಯಾರನ್ನ ಬೈಬಾರ್ದು, ಯಾರೂ ಇದನ್ನ ಮಾಡಬಾರ್ದು ಅಂತ ಹೇಳಿ ಹೇಳ್ತಾ ಮಾತನಾಡ್ತಾ ಬಂದರು. ಅಂತಿಮವಾಗಿ ಈ ಮಾತುಗಳನ್ನ ಕುಮಾರಸ್ವಾಮಿ ಅವ್ರಿಗೆ ಹೋಗಿ ಹೇಳಿ ಬಂದರೆ ಒಳ್ಳೇದು. ಯಾಕಂದರೆ ಅವ್ರು ಬೈತಾ ಇರೋದು ದರ್ಶನಿಗೆ ಮತ್ತು ಅಲ್ಲಿ ಯಶಿಗೆ. ಹಾಗಾಗಿ ಶಿವರಾಜ್ ಕುಮಾರ್ ಅವರು ಹೋಗಿ ಹೇಳಬೇಕಾಗಿರ್ತಕ್ಕಂಥದ್ದು ಅವರ ಪಕ್ಷದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಕುಮಾರಸ್ವಾಮಿ ಅವರಿಗೆ ಮತ್ತು ಅವರ ಪಕ್ಷದ ನಾಯಕರಾಗಿರ್ತಕ್ಕಂಥ ದೇವೇಗೌಡರಿಗೆ, ಅವ್ರ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥ ಎಂಥ ನಿಖಿಲು ಮತ್ತು ಇವರಿಗೆ ಅಂತೇಳಿ ನಾನು ಭಾವಿಸ್ತೀನಿ. ಹಾಗಾಗಿ ಈ ಭಾಗಕ್ಕೆ ನಾನು ತಮ್ಮ ಮುಖೇನ ನಾನು ವಿನಂತಿ ಮಾಡ್ಕೊಳೋದು ಬಂದಿದೆ. ಬಂದ ತಕ್ಷಣವೇ ನಮ್ಮ ತಂಗಿಯವರು ಹೋದ ಸರಿ ಚುನಾವಣೆಯಲ್ಲಿ ಏನು ನಿಲ್ಸಿದ್ರು ಅವರ ಅನ್ನ ನಿಲ್ಲಿಸಿ ಕಾಂಗ್ರೆಸ್ ಪಕ್ಷ ಡಮ್ಮಿಯಾಗಿ ನಿಲ್ಸ್ಕೊಂಡಿರ್ತಕ್ಕಂಥ ಕ್ಯಾಂಡಿಡೇಟ್ ಮತ್ತು ಇವ್ರನ್ನ ರನ್ನಿಂಗ್ ಕ್ಯಾಂಡಿಡೇಟ್ ಅಂತ ಹೇಳಿ ಕೊಟ್ಬಿಟ್ಟು ರಾಜ್ಕುಮಾರ್ ಸೊಸೆ, ಬಂಗಾರಪ್ಪನವ್ರ ಮಗಳು ಅಂತ ಹೇಳಿ ಕಾಂಗ್ರೆಸ್ ಪಕ್ಷ ಮತ್ತು JDS ಪಕ್ಷ ತನ್ನ ಆಳವನ್ನು ನೋಡ್ಕೊಳ್ತಕ್ಕಂಥ ಪ್ರಯತ್ನ ಮಾಡಿತ್ತು. ಮತ್ತು ಎತ್ತರದ ಮತದಿಂದ 3.75 ಲಕ್ಷದಲ್ಲಿ ಯಡಿಯೂರಪ್ಪನವ್ರನ್ನ ಗೆಲ್ಲಿಸ್ತಕ್ಕಂಥ ಕೆಲಸವನ್ನು ಕ್ಷೇತ್ರ ಮಾಡಿತ್ತು. ಈ ಅವರು ಮತ್ತೆ 5 ವರ್ಷಗಳ ಕಾಲ ಎಲ್ಲೂ ಕೂಡ ಅಡ್ರೆಸ್ ಸಿಗದೆ ನಿನ್ನೆ.